ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ತಂದೆ ತಾಯಿಗಳನ್ನು ಪಾಳ ಮಾಡಿಕೊಳ್ಳುವಂತಹ ಅಜ್ಞಾನಿ, ಅವಿವೇಕಿ, ತಿರುಗೇಡಿ ಮಕ್ಕಳು ಸಹಿತ ಇಂದಿನ ದಿನಮಾನದಲ್ಲಿ ಅದಾವ. ಅಪ್ಪ ನಿನ್ನ ಕಡೆ ಇರಲಿ, ಅವ್ವ ನನ್ನ ಕಡೆ ಇರಲಿ ಅನ್ನುವಂಥದ್ದು ಎಂಥ ದುರ್ದೈವ ನೋಡಿ ಈ ಸಮಾಜದಲ್ಲಿ. ಒಂದು ಮಾತನ್ನು ನಾನು ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ತಂದೆ ತಾಯಿಗಳನ್ನ ಜೋಪಾನ ಮಾಡದೆ, ಪಾಲನೆ ಮಾಡದೆ, ಅವರನ್ನ ಪ್ರೀತಿ ಮಾಡದೆ, ಅವರನ್ನ ಗೌರವಿಸದೆ ನೀನಿವತ್ತು ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿದರೂ ಸಹಿತ, ಇವತ್ತು ಮಹಲ್ ಮೇಲೆ ಮಹಲ್ ಕಟ್ಟಿ ನೀನು ಆರಾಮದಾಗಿ ಇದ್ರೂ ಸಹಿತ, ನಿನಗೆ ಊರಾಗಿನ ಜನ ಸಾವುಕಾರ ಸಾವುಕಾರ ಅಂತ ತಿಳ್ಕೊಂಡು ನಿನಗೆ ಶ್ರೀಮಂತ ಪಟ್ಟವನ್ನ ಕಟ್ಟಿದ್ರೂ ಸಹಿತ ಒಂದು ಮಾತು ನೆನಪಿಸಿಕೊಳ್ಬೇಕು, ನೀನು ಕೋಟ್ಯಾಧೀಶನಾದರೂ, ದೊಡ್ಡ ಮನೆಯನ್ನ ಕಟ್ಟಿದ್ರೂ ಸಹಿತ, ಶ್ರೀಮಂತ ಸಾಹುಕಾರ ಅನಿಸಿಕೊಂಡ್ರೂ ಸಹಿತ, ಅದೆಲ್ಲದಕ್ಕಿಂತಲೂ ಹೆಚ್ಚಿನ ಶಕ್ತಿಯನ್ನು ತುಂಬುವಂತವಳು ಈ ನಾಡಿನೊಳಗ ತಾಯಿ.